ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಪ್ಲೇಸ್ ಬಂದು ಕೈವಾರ ಕೈವಾರ ಸತ್ಯನಾರಾಯಣ ಸ್ವಾಮಿ, ಕೈವಾರ ನಾರಾಯಣ ತಾತನ ಸಮಾಧಿ ಹತ್ರ ಹೋಗಿದ್ದೀವಿ ನಾವು. ಅಲ್ಲಿ ಧ್ಯಾನ ಮಂದಿರ ಅಂತ ಇದೆ ನೋಡ್ರಿ, ಅಲ್ಲಿಗೆ ಹೋಗಿದ್ದೀವಿ.
ಹ್ಞೂ ನಾರಾಯಣ ತಾತ
ಆ ತಂದೆ ಮೂರು ವರ್ಷ ತಾತನವರು ಧ್ಯಾನ ಮಾಡಿ ಅಲ್ಲೇ ಸಿದ್ಧಿ ಪಡೆದಿರುವಂತಹ ಸ್ಥಳ ಅದು.
ತಾನೆ.
ತುಂಬ ಚೆನ್ನಾಗಿದೆ ಪ್ಲೇಸು, ಪ್ರಶಾಂತವಾಗಿದೆ, ಒಂದಿಷ್ಟು ಸೌಂಡ್ ಇಲ್ಲ. ಅಷ್ಟ ಧ್ಯಾನ ಮಂದಿರ ನೋಡಿ ಇದು. ಇದೆಲ್ಲ ಧ್ಯಾನ ಮಂದಿರ, ದೊಡ್ಡದಾಗಿ ಹಾಲ್ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಎಷ್ಟು ಒಂದು ಪಿನ್ ಬಿದ್ದರೂ ಸಹ ಕೇಳಿಸುತ್ತೆ, ಅಷ್ಟು ಚೆನ್ನಾಗಿದೆ ಧ್ಯಾನ ಮಂದಿರ. ಯೋಗನ ಯೋಗ ನಾರಾಯಣ ತಾತನವರು ಧ್ಯಾನ ಮಾಡಿರೋಂಥ ಫೋಟೋಸು ಪ್ರತಿಯೊಂದು ಅಲ್ಲಿನ ಅಲ್ಲಿ ಫೋಟೋ ಫ್ರೇಮ್ ಮಾಡಿ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ.
ನೋಡಿ.
ಫ್ರೇಮ್ ಮಾಡಿ ಹಾಕಿದ್ದಾರೆ ಪ್ರತಿಯೊಂದೂ.
ನಾರಾಯಣ ತಾತನ ಆ ಕಾಲದಲ್ಲಿ ಧ್ಯಾನ ಮಾಡಿ ಅಂದರೆ ಆವಾಗ ಹೆಂಗಿದ್ರು ಅನ್ನೋದು ಫೋಟೋಸು.
ನರಸಿಂಹಸ್ವಾಮಿ
ನರಸಿಂಹಸ್ವಾಮಿ ವಿಗ್ರಹ ಆ ಕಾಲದಲ್ಲಿ ಕೆತ್ತನೆ ಮಾಡಿರುವಂಥದ್ದು.
ಆಗಿನ ಕಾಲದಲ್ಲಿ ವಿಗ್ರಹಗಳೆಲ್ಲ ಕೆತ್ತಿರುವಂಥದ್ದು ನರಸಿಂಹಸ್ವಾಮಿ ಇದು.
ತುಂಬ ಚೆನ್ನಾಗಿ ಮಾಡಿದ್ದಾರೆ, ದೊಡ್ಡದಾಗಿದೆ. ವಿಡಿಯೋದಲ್ಲಿ ಮಾತ್ರ ಚಿಕ್ಕದಾಗಿ ಕಾಣಿಸ್ತಾ ಇದೆ, ತುಂಬ ದೊಡ್ಡದಾಗಿದೆ ನೋಡಿ.
ನರಸಿಂಹಸ್ವಾಮಿ ನೋಡಿ, ಇಲ್ಲಿ ಯೋಗ ನಾರಾಯಣ ತಾತನವರು ಧ್ಯಾನ ಮಾಡಿರುವಂಥ ಸ್ಥಳ ಇದು.
ಇಲ್ಲಿ ನಾರಾಯಣ ತಾತನ ಧ್ಯಾನ ಮಾಡಿ ಮೂರು ವರ್ಷ ಸಿದ್ಧಿ ಪಡೆದಿರುವಂಥ ಸ್ಥಳ ಇದು.
ಇಲ್ಲ ಈ ಗುಹೆಯಲ್ಲೇ ಧ್ಯಾನ ಮಾಡಿರುವಂಥದ್ದು.
ಒಳಗಡೆ ಇದೆ ನೋಡಿ, ಒಳಗಡೆ ಇದೆ.
ತುಂಬ ಚೆನ್ನಾಗಿದೆ.
ಅಲ್ಲಿ ಒಳಗಡೆ ಗುಹೆ ಥರ ಇದೆ.
ಒಳಗಡೆ ಇದೆ ನೋಡಿ ಇದು.
ಸುತ್ತೂ ಬೆಟ್ಟ ಗುಡ್ಡ, ಸುತ್ತು ಎಲ್ಲಿ ನೋಡಿದ್ರು ಬೆಟ್ಟ ಗುಡ್ಡ, ಹಸಿರು ಹಸಿರು ಸುತ್ತೂ ವಾತಾವರಣ ತುಂಬ ಚೆನ್ನಾಗಿದೆ, ಹಸಿರು ಹಸಿರು.
ಸುತ್ತ ಬೆಟ್ಟ, ಸುತ್ತ ಬೆಟ್ಟ ಗುಡ್ಡ ಎಲ್ಲ ನೋಡಿ. ಎತ್ತ ಸುತ್ತ ನೋಡಿದ್ರು ಫುಲ್ ಬೆಟ್ಟ ಗುಡ್ಡನೇ. ಸೆಂಟ್ರಲ್ಲಿ ಇದು
ಅಮನ ಅಮರ ನಾರಾಯಣ ದೇವಸ್ಥಾನ.
ಇದು ಅಮರನಾಥೇಶ್ವರ ದೇವಸ್ಥಾನ ತುಂಬ ಚೆನ್ನಾಗಿದೆ.
ಅಲ್ಲಿ ಇರುವಂಥದ್ದು ಇದು.
ಇದು ಹಳೆ ಕಾಲದಲ್ಲಿ
ನಾರಾಯಣ
ನೋಡಿ,
ಕಟ್ಟಿರುವಂಥದ್ದು.
ತಾತನವರು
ಹೊಸದಾಗಿ ಜೀರ್ಣೋದ್ಧಾರ ಮಾಡಿದ್ದಾರೆ ಈ
ಇಲ್ಲೆಲ್ಲ ಬಳೆಗಳು ಎಷ್ಟು ಚೆನ್ನಾಗಿ.
ಟೆಂಪಲ್ ಇದು.
ದೇವಸ್ಥಾನನ.
ಇಲ್ಲಿ ನರಸಿಂಹಸ್ವಾಮಿ, ನಾರಾಯಣ ಸ್ವಾಮಿ ಟೆಂಪಲ್ ಇದು, ಅಮರ ನಾರಾಯಣ ಸ್ವಾಮಿ ಟೆಂಪಲ್ ಅಂತ.
ಒಳಗಡೆ ಇದೆ, ವಿಡಿಯೋ ಮಾಡಬೇಡಿ ಅಂತಂದರು, ಅದಕ್ಕೆ ಸ್ವಲ್ಪ ದೂರದಿಂದನೇ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನಗಳು ಮಾತ್ರ. ಈ ಕಡೆ ಬಂದು ಒಂದ್ಸರಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ.
ಇದು ಹಳೇ ಕಾಲದ ಸುಮಾರು ಐದು ವರ್ಷದ ಹಿಂದಿನ ಇತಿಹಾಸ ಇರುವಂಥ ಟೆಂಪಲ್.
ಇದು ಆಚೆದು ವಿಡಿಯೋ ಮಾಡ್ತಾ ಇರೋದು, ಆಚೆದು ವಿಡಿಯೋ. ಒಳಗಡೆ ಇರುವಂಥ ಅಮರನಾಥೇಶ್ವರ ನಾರಾಯಣ ತಾತನ ವಿಗ್ರಹ ಮಾಡಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತಹ ಒಂದು ವಿಗ್ರಹ ಇದು. ರಾಮ ಮತ್ತು ಕೃಷ್ಣ, ರಾಧಾ, ರುಕ್ಮಿಣಿ
ವೆಂಕಟೇಶ್ವರ ಕೃಷ್ಣ
ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ವಿಗ್ರಹಗಳೆಲ್ಲ.
ಕಲ್ಯಾಣ ರಾಮ.
ರಾಮ, ಲಕ್ಷ್ಮಣ, ಸೀತೆ ಸಹ ಇದೆ ಇಲ್ಲಿ ವಿಗ್ರಹಗಳು. ಪೂಜೆಗೆ ಎನಿ ಟೈಮ್ ಡೈಲಿ ಪೂಜೆ ಇರ್ತೈತೆ ಇಲ್ಲಿ.
ಹ್ಮ್.
ಆಂಜನೇಯ ಸ್ವಾಮಿನ ಸಹ ಪಕ್ಕದಲ್ಲೇ ನಿರ್ಮಾಣ ಮಾಡಿದ್ದಾರೆ.
చూసారా?
ತುಂಬ ಚೆನ್ನಾಗಿದೆ.
రాయిలా తీసే అది కెంచిది చేసిండు డిజైన్.
ನಾರಾಯಣ ತಾತನಿರುವಂತಹ ಸಮಾಧಿ ಇರುವಂತಹ ಪ್ಲೇಸ್ಗೆ ಹೋಗೋಣ ಬನ್ನಿ. ನೋಡಿ, ಹೋಗ್ತಾ ಇದ್ದೀವಿ ಇವಾಗ. ಸಮಾಧಿ ಇರುವಂಥ ಜಾಗ ಇದೆ. ತಾತನವರು ಇಲ್ಲೇ ಸಮಾಧಿಯಾಗಿರುವಂಥದ್ದು. ಚೆನ್ನಾಗಿದೆ. ಇದು ದೇವಸ್ಥಾನ. ನಾರಾಯಣ ತಾತ ಸ್ಥಳ ಇದು. ಇಲ್ಲೇ ಒಳಗಡೆನೆ ಸಮಾಧಿ ಇರೋದು ತಾತಂದು. ಇಲ್ಲಿ ಭಜನೆಗಳು ಎನಿ ಟೈಮ್ ಇದೇ ಸಮಾಧಿ, ತಾತನ ಒಂದು ಸಮಾಧಿ. ಗಾಜು ಹಾಕಿದ್ದಾರೆ, ಅದ್ರ ಒಳಗಡೆ ವಿಡಿಯೋ ಮಾಡಿರೋದು. ಒಂದ್ಸರಿ ವಿಸಿಟ್ ಮಾಡಿ, ಚೆನ್ನಾಗಿದೆ.